ಹುಚ್ಚು ಬಿಡೋದಿಲ್ಲ, ಹುಚ್ಚು ಬಿಡದೆ ಮದುವೆ ಆಗೋದು. ಈ ಗಾದೆ ನಮ್ಮ ಅಧಿಕಾರಿಗಳಿಗೆ, ಶಿಕ್ಷಣ ಇಲಾಖೆಯಲ್ಲಿ ಕೂತು ಕೆಲಸ ಮಾಡೋ ಅಧಿಕಾರಿಗಳಿಗೆ ಅನ್ವಯಿಸ್ತದೆ. ನಾನು ಹೇಳಿದೆ, ನೀವು ಇನ್ನೂರು ಇಲ್ದೇನೆ ಇಂಗ್ಲೀಷ್ ಮೀಡಿಯಂ ಕೊಡೋದು, ಇಂಗ್ಲೀಷ್ ಮೀಡಿಯಂ ಇಲ್ಲ ಅಂತ ಅಡ್ಮಿಷನ್ ಆಗಲ್ಲ, ಸ್ಟ್ರೆಂತ್ ಆಗೋದಿಲ್ಲ, ಎಲ್ಲಿ ತಗೊಂಡು ಮುಟ್ಟಿಸ್ತೀರಿ ಇದನ್ನ? ಹಾಗಾಗಿ ನೀವು ಇಂಗ್ಲೀಷ್ ಮೀಡಿಯಂ ಕೊಡಿ, ಎರಡು ವರ್ಷ ಅವಕಾಶ ಕೊಡಿ, ನೀವು ಸ್ಟ್ರೆಂತ್ ಮಾಡಿದ್ರೆ ಕ್ಯಾನ್ಸಲ್ ಆಗ್ತದೆ ಅಂತ ಹೇಳಿ ಕಂಡೀಷನ್ ಹಾಕಿ, ಏನು ತೊಂದರೆ ಇಲ್ಲ. ನೀವು ಕಳ್ಕೊಳ್ಳೋದೇನು? ನಾವು ಬರೆದು ಕೊಟ್ಟಿದ್ದು, ನಾವಿವತ್ತು ಬರೆದು ಕೊಟ್ಟಿದ್ದೇನು? ನಮಗೆ ಎಕ್ಸ್ಟ್ರಾ ಟೀಚರ್ ಕೊಡಬೇಡಿ, ಎಕ್ಸ್ಟ್ರಾ ರೂಮ್ ಕೊಡಬೇಡಿ, ಇಂಗ್ಲೀಷ್ ಮೀಡಿಯಂಗೆ ರೆಕಗ್ನಿಷನ್ ಕೊಡಿ. ಭಾಳ ಜನ ಎಸ್ ಡಿ ಎಂ ಸಿ ಅಧ್ಯಕ್ಷರಿಲ್ಲಿದ್ದಾರೆ. ಭಾಳಷ್ಟು ಶಾಲೆಗಳಿಗೆ ಮೇಸ್ಟ್ರನ್ನ ಅಲ್ಲಿ ದುಡ್ಡು ಕಲೆಕ್ಟ್ ಮಾಡಿ ಮೇಸ್ಟ್ರನ್ನ ನೇಮಕ ಮಾಡಿದ್ದಾರೆ, ಇಂಗ್ಲೀಷ್ ಮೇಸ್ಟ್ರನ್ನ. ಇಂಥ ಶಾಲೆಗಳು ಇದ್ದಾವೆ. ಇವತ್ತು ಜಗಳ ಮಾಡಿದ್ರ ಮೇಲೆ ಮೊನ್ನೆ ಮೂವತ್ತೆರಡು ಅಲ್ಲ ಏಳ ಹಾಂ ಮೂವತ್ತು ಪ್ರೈಮರಿ ಐದು ಹೈಸ್ಕೂಲ್ಗಳಿಗೆ ಇಂಗ್ಲೀಷ್ ಮೀಡಿಯಂ ಮಂಜೂರಾಗಿ ಬಂತು. ಯಾವಾಗಲೂ ಆಗ್ಬೇಕಾಗಿತ್ತು. ಇವತ್ತು ಆ ಕಾರಂದೂರಿನಲ್ಲಿ ಒಂದು ಶಾಲೆ, ಇಂಗ್ಲೀಷ್ ಮೀಡಿಯಂ ಶಾಲೆ ಭಾಳ ಅದ್ಧೂರಿಯಾಗಿ ತೋರಣ ಗಿರಣ ಹಾಕಿ ಆ ಮಕ್ಕಳನ್ನೆಲ್ಲ ಯೂನಿಫಾರ್ಮ್ ಹಾಕಿಸಿ ತಂದಿಟ್ಟು ಅದೇನೋ ಒಂದು ಸಂಭ್ರಮ. ನಮ್ಮಂತೂ ನಮ್ಮ ಶಾಲೆಗೆ ಇಂಗ್ಲೀಷ್ ಮೀಡಿಯಂ ಬಂದಿದೆ ಅಂದರೆ ಹೊಸ ಶಾಲೆ ಬಂದಿದೆ ಅನ್ನೋಂಗೆ ಸಂಭ್ರಮ ಪಡ್ತಾ ಇದ್ದಾರೆ. ನೋಡಿ ಎಷ್ಟು ಅಗತ್ಯ ಇತ್ತು ಅಂತ ಉದ್ಘಾಟನೆ ಮಾಡಿ ಬಂದು ಬೆಳಗ್ಗೆ ನಾನು ಹಂಗಾಗಿ ಎಂ ಪಿ ಅವ್ರನ್ನ welcome ಮಾಡ್ಲಿಕ್ಕೆ ನಾನೊಂದು ಅರ್ಧ ಗಂಟೆ ಲೇಟಾಗಿ ಬಂದ್ಬಿಟ್ಟೆ. ಇಷ್ಟು ಖುಷಿ ಕೊಡುತ್ತೆ. ಯಾಕಂದರೆ ಎಂ ಪಿ ಅವರು ಹೇಳಿದಾಗೇ ಇವತ್ತು ಸ್ಪರ್ಧಾತ್ಮಕವಾದಂಥ ಜಗತ್ತಿನಲ್ಲಿ ನಮ್ಮ ಮಕ್ಕಳು ಏನು ಗೊತ್ತಲ್ರಿ, ಆ ರೇಸಲ್ಲಿ ನಮ್ಮ ಮಕ್ಕಳು ಮುಂದೆ ಹೋಗ್ಬೇಕು. ಇಲ್ಲೇ ಇರೋದ ನಾವು ಎಸ್ ಎಲ್ ಸಿನಲ್ಲಿ ನಾವು ಇವತ್ತು ಸ್ಟೇಟಿಗೆ ಫಸ್ಟು, ಆದರೆ ಬೇರೆ ಬೇರೆ ರಂಗದಲ್ಲಿ ನಾವು ಮುಂದೋಗದೆ ನಮ್ಮ ಮಕ್ಕಳು ಮುಂದೋಗದೆ. ಅದಕ್ಕಾಗಿ ಇಂಗ್ಲೀಷ್ ಮೀಡಿಯಂ ಇವತ್ತು ಅವಶ್ಯಕತೆ ಇತ್ತು. ಅದನ್ನು ಪೂರೈಸುವಂಥ ಕೆಲಸ ಇವತ್ತು ನನ್ನ ಕಡೆಯಿಂದ ಆಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಎಸ್ ಎಲ್ ಸಿಯಲ್ಲಿ ಪಿ ಯು ಸಿನಲ್ಲಿ ಇವತ್ತು ನಾವು ಹೆಮ್ಮೆ ಪಡ್ತಾ ಇದ್ದೀವಿ. ನಮ್ಮ ತಾಲೂಕು ಫಸ್ಟ್, ಜಿಲ್ಲೆಯಲ್ಲಿ ಪಿ ಯು ಸಿ ಫಸ್ಟು, ರಾಜ್ಯದಲ್ಲಿ ನಮ್ಮ ತಾಲೂಕು ಪ್ರೈಮರಿ ಅಲ್ಲ ಎಸ್ ಎಲ್ ಸಿನಲ್ಲಿ ಫಸ್ಟ್. ಅದಕ್ಕೆ ನೀವು ಫೌಂಡೇಶನ್, ನೀವು ಹಾಕಿದ ಫೌಂಡೇಶನ್, ಪ್ರೈಮರಿ ಶಾಲೆಗಳಲ್ಲಿ ಏನು ಫೌಂಡೇಶನ್ ಹಾಕಿ ಒಳ್ಳೆ ಎಜುಕೇಶನ್ ಕೊಡ್ತೀರಿ, ಅದು ಎಸ್ ಎಲ್ ಸಿ ಪಾಸ್ ಆಗಲಿಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಇನ್ನಷ್ಟು ಅಲ್ಲಿ ಗುಣಾತ್ಮಕವಾಗಿ ಅಭಿವೃದ್ಧಿ ಮಾಡುವಂಥ ಕೆಲಸವನ್ನು ದಯವಿಟ್ಟು ಮಾಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ. ನಿಮಗೆ ಬೇಕಾದಂಥ ಕೊಠಡಿಗಳು, ವಿವೇಕ್ ಕೊಠಡಿ ಎಂಟೂವರೆ ಸಾವಿರ ನಮ್ಮ ಸರ್ಕಾರ ಇದ್ದಾಗ ನಾನು ಹೇಳಿದೆ, ಎಂಟೂವರೆ ಸಾವಿರ ಕೊಠಡಿಗಳನ್ನು ನಾವು ಕ್ಯಾಬಿನೆಟ್ನಲ್ಲಿ ಮಂಜೂರು ಮಾಡಿದ್ವಿ. ಸುಮಾರು ಹದಿನೈದು ವರ್ಷದಲ್ಲಿ ಇಷ್ಟು ಕೊಠಡಿಗಳು ಮಂಜೂರೇ ಆಗಿರಲಿಲ್ಲ ರಾಜ್ಯ ಸರ್ಕಾರದ ಕಡೆಯಿಂದ. ಯಾಕೆಂದ್ರೆ ಆರ್ ಎಂ ಎಸ್ ಎ ಕೊಠಡಿಗಳ ಬಿಲ್ಡಿಂಗು, ಹೈಸ್ಕೂಲಿಗೆ ಬಂದಂಥ ಬಿಲ್ಡಿಂಗ್ಗಳು ಹಂಗೆ ಬಿದ್ದಿದ್ವು ಅರ್ಧಂಬರ್ಧಮಾಗಿ. ನಿಮ್ಮ ಮಂಡಗದ್ದೆ ಇರ್ಬೋದು, ಸಿಂಗನಬಿದ್ರೆ ಇರ್ಬೋದು, ಮಾಳೂರು, ಕೋಣಂದೂರು, ಬಸವಾನಿ, ಕಟ್ಟೆಹಾಕಲು, ಮೇಗರವಳ್ಳಿ ಅರ್ಧಂಬರ್ಧಮಾಗಿ ಎಂಟೊಂಬತ್ತು ಮಳೆಗಾಲ ಬೇಸಿಗೆ ಕಾಲದಲ್ಲಿ ಅರ್ಧಂಬರ್ಧವಾಗಿ ಹಂಗೆ ಬಿದ್ದಿತ್ತು. ನಾನು ಎರಡು ವರ್ಷಗಳ ಕಾಲ ರಾಜ್ಯ ಸರ್ಕಾರದ ಅಧಿಕಾರಿಗಳಿಗೆ ಅರ್ಥವೇ ಆಗ್ತಿರ್ಲಿಲ್ಲ ಏನಾಗಿದೆ ಅಂತ. ಗಲಾಟೆ ಮಾಡೋದ್ರ ಮೇಲೆ ಮುನ್ನೂರ ಎಂಬತ್ತು ಕೋಟಿ ರಾಜಣ್ಣ, ಮುನ್ನೂರ ಎಂಬತ್ತು ಕೋಟಿ ಬೆಂಗಳೂರಿನ ಕೆನರಾ ಬ್ಯಾಂಕ್ ಶಾಖೆನಲ್ಲಿ ದುಡ್ಡಿತ್ತು. ನಿಮ್ಗೆ ಹೇಳ್ತೀನಿ ಇವತ್ತು ನೋಡಿ, ಸರ್ಕಾರ ಅಧಿಕಾರಿಗಳು ಹೆಂಗೆ ನಡೆಸ್ತಾ ಇದ್ದಾರೆ ಅಂತ. ಮುನ್ನೂರ ಎಂಬತ್ತು ಕೋಟಿ. ನಾನು ಆ ಕಮಿಟಿನಲ್ಲಿ ಚೀಫ್ ಸೆಕ್ರೆಟರಿ ಕರೆಸೋದು, ನಾನು ಗಲಾಟೆ ತಡಿಲಾರದೆ ಕೊನೆಗೆ ಚೀಫ್ ಸೆಕ್ರೆಟರಿ ಬಂದು ಅವ್ರಿಗೆ ಹೇಳಿದೆ ಏನ್ ಮಾಡಕ್ ಹೊರಟಿದ್ದೀರಿ ಅಂತ. ಕೊನೆಗೆ ಮುನ್ನೂರ ಎಂಬತ್ತು ಕೋಟಿ ರಿಲೀಸ್ ಮಾಡಿಸಿ, ಕನಿಷ್ಠ ನಾನು ಇಷ್ಟು ಗಲಾಟೆ ಮಾಡ್ತೀನಲ್ಲ ಅಂತ ಶಿವಮೊಗ್ಗ ಜಿಲ್ಲೆ ಶಾಲೆಗಳನ್ನು ಕಂಪ್ಲೀಟ್ ಮಾಡಿಸುವಂತ ಕೆಲಸ ಮಾಡಿದ್ರು, ಕಂಪ್ಲೀಟ್ ಮಾಡಿಸುವಂತ ಕೆಲಸ. ಹಾಗಾಗಿ ಯಾಕೆಂದ್ರೆ ಬಹಳ ಜನ ಶಿಕ್ಷಣ ಸಚಿವರಿಗೆ ಇದು ಗೊತ್ತಿಲ್ಲ ಹಿಂಗಿದೆ ಅಂತ. ನಮ್ಮ ತಾಲೂಕಿನಲ್ಲಿ ಒಂಬತ್ತು ವರ್ಷದಿಂದ ಹಂಗೆ ಬಿದ್ದಿದ್ದು ಆ ಶಾಲೆಗಳು. ನಾನು ರಾಜಕಾರಣ ಮಾತಾಡಕ್ ಹೋಗಲ್ಲ, ನನಗೆ ಅರ್ಥ ಆಗ್ತದೆ. ಆ ಬಡವ್ರ ಮಕ್ಕಳು ಓದುವಂತ ಶಾಲೆ ಆ ರೀತಿಯಲ್ಲಿ ಇದ್ರೆ ಅದು ಯಾರ ಸ್ಮಾರಕ ಹೇಳಿ, ಯಾಕಿರ್ಬೇಕು ನಾವು ಅಧಿಕಾರದಲ್ಲಿ? ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ನಾನು ಮತ್ತೆ ಬರ್ಬೇಕಾಯ್ತು, ಮತ್ತೆ ನನ್ನನ್ನು ತೀರ್ಥಹಳ್ಳಿ ಜನ ಎಲೆಕ್ಟ್ ಮಾಡ್ಬೇಕಾಯ್ತು.
ಟೈಪ್ ಮಾಡಿ ಕಳಿಸು ಅರ್ಜೆಂಟು.
ಇವತ್ತು ಅದನ್ನ ಕಂಪ್ಲೀಟ್ ಮಾಡಿಸಿ ಉದ್ಘಾಟನೆ ಮಾಡಿಸಿದ್ದೀವಿ ಅನ್ನೋದಕ್ಕೆ ನನಗೆ ಅತ್ಯಂತ ಸಂತೋಷ ಆಗುತ್ತೆ. ಇದರ ಪರಿಣಾಮ ಏನಾಯಿತು ಅಂದರೆ, ಹನ್ನೆರಡನೇ ಇಸ್ವಿಯಿಂದ ನಾವು ಎಂಟೂವರೆ ಸಾವಿರ ಕೊಠಡಿಗಳನ್ನು ಮಂಜೂರು ಮಾಡಿದ್ವಲ್ಲ, ಅಲ್ಲಿವರೆಗೆ ಅವು ಆರ್ ಎಂ ಎಸ್ ಎಸ್ ಶಾಲೆಗಳು ಕಂಪ್ಲೀಟ್ ಆಗಿ ಯು ಸಿ ಕೊಡಲಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಕೇಂದ್ರ ಸರ್ಕಾರ ನಮಗೆ ಶಾಲಾ ಕೊಠಡಿಗಳನ್ನ ರಿಲೀಸ್ ಮಾಡಿರಲಿಲ್ಲ. ದುಡ್ಡೇ ಕೊಟ್ಟಿಲ್ಲ, ಕೋಟಿ ಒಂದು ಸಾವಿರಾರು ಕೋಟಿ ಹೋಯ್ತು, ನಷ್ಟ ಆಯ್ತು, ದುಡ್ಡೇ ಕೊಟ್ಟಿರಲಿಲ್ಲ ಕೇಂದ್ರ ಸರ್ಕಾರ. ಯಾಕಂದ್ರೆ ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕೊಡಲಿಲ್ಲ, ಕರ್ನಾಟಕ ರಾಜ್ಯಕ್ಕೆ ಬೇಡ ಆಗಿದೆ ಅಂತ ಅಲ್ಲಿ ತಿಳ್ಕೊಂಡ್ರು. ಇವತ್ತು ನಾವು ಅದನ್ನು ಕಂಪ್ಲೀಟ್ ಮಾಡಿ ಯು ಸಿ ಕೊಡಿಸ್ತಾ ಇದ್ದೀವಿ. ಹಾಗೇನೆ ಎಂಟೂವರೆ ಸಾವಿರ ಕೊಠಡಿಗಳಲ್ಲಿ ನಮಗೆ ಐವತ್ತಾರು ಕೊಠಡಿಗಳು ನನ್ನ ಒಂದು ಕ್ಷೇತ್ರಕ್ಕೆ ಬಂದಿದೆ, ಐವತ್ತಾರು. ಬಹಳಷ್ಟು ಶಾಲೆಗಳಿಗೆ ಹೊಸ ಕೊಠಡಿಗಳನ್ನ ನಾವು ಮಾಡಿದ್ದೀವಿ ಅಂತ ನಾನು ವಿವರಕ್ಕೆ ಹೋಗೋದಿಲ್ಲ. ಇವತ್ತು ರಿಪೇರಿ ಕೂಡ ಅಷ್ಟೇ, ಯಾವುದೋ ಕಾಲದಲ್ಲಿ ಮಾಡಿದಂಥ ಬಿಲ್ಡಿಂಗ್ಗಳು.
ಮುರಿದು ಬೀಳೋ ಸ್ಥಿತಿ. ನಾನೊಂದು ದಿವಸ ಇಲ್ಲಿ ಮುನ್ಸಿಪಾಲ್ಟಿನಲ್ಲಿದ್ದೆ. ನಮ್ಮ ಎದುರುಗಡೆ ಗರ್ಲ್ಸ್ ಗರ್ಲ್ಸ್ ಹೈಸ್ಕೂಲ್ ಮೇಸ್ಟ್ರೆಲ್ಲ ಬಂದರು, ಸರ್ ನೀವು ಚೂರು ಶಾಲೆಗೆ ಬರಬೇಕು. ಯಾಕೆ? ಚೂರು ಬಂದು ಹೋಗಿ. ಯಾಕೆ ಕೇಳಿದ್ರೆ ಮುರಿದು ನಿಂತಿದೆ ಆ ಶಾಲೆ ಬಿಲ್ಡಿಂಗು, ಒಂದು ಹಂಚು ಬಿದ್ದರೆ ಒಂದು ಮಗು ಸತ್ತೋಗುತ್ತೆ. ಎಕ್ಸಾಮಿನೇಷನ್ಗೆ ಕೂರ್ಸೋಕ್ಕೆ ಜಾಗ ಇಲ್ಲ, ನಾವು ಎಲ್ಲಿಂದ ಮಾಡೋದು? ಆಮೇಲೆ ಕೂಡಲೇ ಇಂಜಿನಿಯರಿಂಗ್ ಕರೆದು ಅಡ್ವಾನ್ಸ್ ಕೆಲಸ ಮಾಡಿಸಿಯಪ್ಪ, ನಾನು ಯಾವ್ದ್ರಲ್ಲಾದ್ರು ಹಣ ಕೊಡ್ತೀನಿ. ಹದಿಮೂರು ಲಕ್ಷ ರೂಪಾಯಿ ಕೊಡು ಕೊಡಿಸ್ದೆ ಅಲ್ಲಿಗೆ, ಹದಿಮೂರು ಲಕ್ಷ. ಇವತ್ತು ಕಂಪ್ಲೀಟ್ ಇಡೀ ಬಿಲ್ಡಿಂಗನ್ನ ರಿನೋವೇಟ್ ಮಾಡಿದ್ದೀವಿ ಆ ಸಾರಿ. ಇಲ್ಲೇ ಮುರಿದು ಹಾಳ ಹೋಗ್ತಿತ್ತು. ಸಾಕಷ್ಟು ಹಣವನ್ನು, ಸುಮಾರು ಹತ್ತು ಕೋಟಿಗಿಂತ ಹೆಚ್ಚು ಹಣವನ್ನು ಶಾಲೆಯ ರಿಪೇರಿಗೋಸ್ಕರ ತಂದಿದ್ದೇವೆ. ಈಗ ಪುನಃ ಒಂದಷ್ಟು ತಂದಿದ್ದೇನೆ, ನಿಮಗೆ ಈಗ ಅನೌನ್ಸ್ ಮಾಡ್ತೀನಿ, ಕೊಡ್ತಾ ಇದ್ದೀವಿ. ನನ್ನ ಅಂದಾಜಿದೆ ಯಾವ ಗೋಡೆಗಳು ಚೆನ್ನಾಗಿದ್ದಾವೆ, ಮೇಲ್ಮಾಡನ್ನ ಬಿಚ್ಚಿ ಕಬ್ಬಣ ಹಾಕಿ ಹಂಚು ಹಚ್ಚಿ ಅದನ್ನ ರಿಪೇರಿ ಮಾಡಿ ಇಡಬೇಕು. ಇನ್ನೊಂದು ಇಪ್ಪತ್ತೈದು ವರ್ಷ ಐವತ್ತು ವರ್ಷ ಅದು ಬರೋ ಹಂಗೆ ಮಾಡಬೇಕು ಅಂತೇಳಿ ಯೋಚನೆ ಇದೆ. ಪಬ್ಲಿಕ್ ಶಾಲೆಗಳು ನನ್ನ ಒಂದು ಕ್ಷೇತ್ರಕ್ಕೆ ಮೂರು ಬಂದಿದ್ದಾವೆ, ಯಾವ ಕ್ಷೇತ್ರಕ್ಕೂ ಅಷ್ಟು ಬರಲ್ಲ. ಹೋರಾಟ ಮಾಡಿ ತಂದಿದ್ದೀವಿ. ಕೋಣಂದೂರು, ಗರ್ತಿಕೆರೆ, ಗಾಜನೂರು ಮೂರು ಓಪನ್ ಆಗಿದ್ದಾವೆ, ರನ್ ಆಗ್ತಾ ಇದೆ. ಈ ಸಾರಿ ಪುನಃ ಕೊಡ್ತೀವಿ, ಹೊಸ ಸರ್ಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಕೊಡಲಿಲ್ಲ, ಕೊಟ್ಟರೆ ಮತ್ತೆ ಆಗ್ತದೆ. I T I ಒಂದು ನಡೀತಾ ಇದೆ, ನಿಮ್ಮ ಗಮನದಲ್ಲಿರಲಿ ಅಂತ ಇದನ್ನ ಪ್ರಸ್ತಾಪ ಮಾಡಿದೆ. ಇವತ್ತು ಬೆಳಿಗ್ಗೆ ಬಂದು ಆ ಲೆಕ್ಚರರ್ ಹೇಳ್ತಾರೆ, ಸರ್ ಅಡ್ಮಿಷನ್ ಕಮ್ಮಿ ಆಗ್ತಾ ಇದೆ ಅಂತ. ಎಸ್ ಎಲ್ ಸಿ ಓದಿದ ಕೂಡಲೇ I T ಐಲಿ ಓದಿದ್ರೆ ಕಳೆದ ವರ್ಷ ನಲವತ್ತು ಮಕ್ಕಳು ನಲವತ್ತು ಮಕ್ಕಳು ಸೆಲೆಕ್ಟ್ ಆಗಿ ಕ್ಯಾಂಪಸ್ ಸೆಲೆಕ್ಟ್ ಆಗಿದ್ದಾರೆ I T ಐನಲ್ಲಿ, ನಮ್ಮ ತೀರ್ಥಹಳ್ಳಿ I T ಐನಲ್ಲಿ ನಲವತ್ತು ಮಕ್ಕಳು. ಬಹಳ ನಲವ ಎಸ್ ಎಲ್ ಸಿ ಓದಿದಂಥವ್ರು ಅವ್ರಿಗೆ ಇವತ್ತು ಜೀವನ ಆಗ್ತದೆ, ಅವ್ರ ಕೆಲಸ ಕಲಿತಾರೆ. ಅದನ್ನು ಟಾಟಾ ಸಂಸ್ಥೆಯವರು ಇವತ್ತು ವಹಿಸ್ಕೊಂಡಿದ್ದಾರೆ, ಬಿಲ್ಡಿಂಗ್ ಕಟ್ಕೊಟ್ಟಿದ್ದಾರೆ, ಒಂದು ಹೊಸ ಟಾಟಾ ಕಾರನ್ನು ಕೂಡ ಕಳಿಸ್ಕೊಟ್ಟಿದ್ದಾರೆ. ಅದನ್ನು ಬಿಚ್ಚಿ ಅದನ್ನು ಜೋಡಿಸುವಂಥದ್ದನ್ನು ಕಲಿಸ್ತಾ ಇದ್ದಾರೆ. ಅನೇಕ ಹೊಸ ಹೊಸ ಮಿಷನರಿಗಳನ್ನು ಕೊಟ್ಟಿದ್ದಾರೆ. ಇದುವರೆಗೆ I T I ಮಾಡಿರ್ತಕ್ಕಂಥ ಒಬ್ಬ ಯುವಕ ಯುವತಿಯು ನಿರುದ್ಯೋಗಿಗಳಿಲ್ಲ ತೀರ್ಥಹಳ್ಳಿಯಲ್ಲಿ, ನಿಮ್ಗೆ ತಿಳ್ಕೊಳ್ಳಿ. ಆದ್ರಿಂದ ಅಂಥದ್ದೊಂದು ನಾವು ತಂದಿದ್ದೇವೆ. ಈಗಾಗಲೇ ಹೇಳಿದ್ರು ರಾಷ್ಟ್ರೀಯ ರಕ್ಷಾ ಯೂನಿವರ್ಸಿಟಿ ಅಂತ. ನಾನು ಹೋಮ್ ಮಿನಿಸ್ಟರ್ ಆಗಿದ್ದಾಗ ನಮ್ಮ ಡಿ ಜಿ ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿಯ ಜೊತೆಗೆ ಡೆಲ್ಲಿಗೆ ಹೋಗಿದ್ದೆ. ಎಫ್ ಎಸ್ ಎಲ್ ಯೂನಿವರ್ಸಿಟಿಯನ್ನು ನಾನು ತರಬೇಕು ಅಂತ ಶಿವಮೊಗ್ಗಕ್ಕೆ, ಎಫ್ ಎಸ್ ಎಲ್ ಯೂನಿವರ್ಸಿಟಿ ಅದನ್ನು ನೋಡ್ಕೊಂಡು ಬಾ ಹೋಗಿ ಅಂತ ಹೇಳಿದರು ನಮ್ಮ central home minister Amit Shah ಅವರು. ಒಂದ್ಸರಿ ನೋಡ್ಕೊಂಡು ಬಾ ನೀನು, ನಾನು ಹಣ ಕೊಡ್ತೀನಿ, ಅವ್ರು ಮಂಜೂರು ಮಾಡ್ತೀನಿ. ನಾವು ನೋಡ್ಲಿಕ್ಕೆ ಅಂತ ಹೋಗಿದ್ವಿ.
ನೋಡಿ ಬಂದ್ವಿ. ಆಮೇಲೆ ಅಲ್ಲೇ ಪಕ್ಕದಲ್ಲಿ ರಾಷ್ಟ್ರೀಯ ರಕ್ಷಾ ಯೂನಿವರ್ಸಿಟಿ ಕೂಡ ನಡೀತಾ ಇದೆ, ಅದನ್ನು ನೋಡಿ ಬಂದಿದ್ವಿ. ನಾನೇನಾಯ್ತು, ಮಂಜೂರಾಯ್ತು, ನಾನೇ ಮಂಜೂರು ಮಾಡಿಸ್ದೆ ಎಫ್ ಎಸ್ ಎಲ್ ಯೂನಿವರ್ಸಿಟಿ, ವಿಧಿವಿಜ್ಞಾನ ಪ್ರಯೋಗಾಲಯ ಇದೆಯಲ್ಲ ಅದರ ಯೂನಿವರ್ಸಿಟಿ ನಾನು ಮಂಜೂರು ಮಾಡಿಸ್ದೆ. ನಮ್ಮ ಜೋಶಿಯವರಿಗೆ ಗುಟ್ಟು ಗೊತ್ತಾಯ್ತು. ಆಮೇಲೆ ಬೊಮ್ಮಾಯಿಯವರು ನನ್ನ ಪಕ್ಕಕ್ಕೆ ಕೂತ್ಕೊಂಡಿದ್ರು, ನಾನು ಹೇಳಿಬಿಟ್ಟೆ ಅವರಿಗೆ, ಬಿಡ್ಲೇ ಇಲ್ಲ ಹುಬ್ಳಿಗೆ ತಗೊಂಡೋದ್ರು, ಹುಬ್ಳಿಗೆ ತಗೊಂಡೋದ್ರು. ನಾನು ಆಮೇಲೆ ಏನಾದ್ರು ಒಂದು ಮಾಡಬೇಕು ಅಂತ ಹೇಳಿ ಶಿವಮೊಗ್ಗಕ್ಕೆ ರಾಷ್ಟ್ರೀಯ ರಕ್ಷಾ ಯೂನಿವರ್ಸಿಟಿಯನ್ನು ಮಂಜೂರು ಮಾಡಿಸ್ಕೊಂಡು ಬಂದು ನಮ್ಮ ಸಂಸತ್ ಸದಸ್ಯರೇ ಒಂದು ಉದ್ಘಾಟನೆ ಮಾಡಿದರು.
Chikkamagaluru M B B S doctor
ಇವತ್ತು ನಡೀತಾ ಇದೆ. ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಮ್ಮ ಹೆಮ್ಮೆ. ಒಂದು ರಾಷ್ಟ್ರೀಯ ರಕ್ಷಾ ಯೂನಿವರ್ಸಿಟಿ ಇಡೀ ದೇಶದಲ್ಲಿ ಮೂರು ಕಡೆ ಇದೆ ಅಷ್ಟೆ.
ಹೆಸರಿನಲ್ಲಿ
ಅದನ್ನು ನಾವು ಶಿವಮೊಗ್ಗಕ್ಕೆ ತಂದಿದ್ದೇವೆ ಅಂತ ಹೇಳಿದ್ರೆ
ಹೆಸರಿನಲ್ಲಿ ನಕಲಿ ನಕಲಿ ದಂಧೆ.
ನಾವು ಅಧಿಕಾರದಲ್ಲಿ ಇರೋದು ಮುಖ್ಯ ಅಲ್ಲ. ನಾನು ರಾಘಣ್ಣನ ಬಗ್ಗೆ ಹೇಳಿದೆ, ಅಧಿಕಾರ ಬಹಳ ಜನ ಮಾಡಿದ್ದಾರೆ, ಬಹಳ ಜನ ಎಂ ಪಿಗಳಾಗಿದ್ದಾರೆ, ಬಹಳ ಜನ ಶಾಸಕರಾಗಿದ್ದಾರೆ, ಬಹಳ ಜನ ಮುಖ್ಯಮಂತ್ರಿಗಳಾಗಿದ್ದಾರೆ. ಅದು ಅವ್ರಿಗೆ ಹುದ್ದೆ ಆಯ್ತು. ನಮ್ಗೇನಾಯ್ತು? ಓಟ್ ಕೊಟ್ಟವ್ರಿಗೆ ಏನಾಯ್ತು? ನಮ್ಮನ್ನು ಪ್ರೀತಿಯಿಂದ ಬೆಳೆಸಿದವರಿಗೆ ಏನಾಯ್ತು? ಇದನ್ನು ಯೋಚನೆ ಮಾಡುವಾಗ ಈ ಸ್ಥಾನಕ್ಕೆ ನಾವು ಈ ರೀತಿ ಕೆಲಸ ಮಾಡ್ತಾ ನ್ಯಾಯ ದೊರಕಿಸುವಂಥ ಕೆಲಸ ಇವತ್ತಾಗಬೇಕು ಅನ್ನುವಂಥದ್ದು ನನ್ನ ಇಚ್ಛೆ.
ಆರೋಪದ ಮೇಲೆ ಖಾಸಗಿ
ಹಾಗೆ ಇವತ್ತು ಸ್ವೆಟರನ್ನು, ಬ್ಯಾಗನ್ನು ವಿತರಣೆ ಮಾಡ್ತಾ ಇದ್ದೀವಿ.
ಕ್ಲಿನಿಕ್ಕಿಗೆ ಅಧಿಕಾರಿಗಳು ಬೀಗ ಹಾಕಿದ್ದಾರೆ.
ದಯವಿಟ್ಟು ನೀವೆಲ್ಲ ತಗೊಂಡೋಗಿ, ರಾಘಣ್ಣ ಡೆಲ್ಲಿಯಿಂದ ತಂದಿದ್ದಾರೆ ಅಂತೇಳಿ ಹೇಳಿ ಅಲ್ಲಿ ಪೋಷಕರನ್ನೆಲ್ಲ ಸೇರಿಸಿ ಅವ್ರ ಕೈಗೆ ಕೊ-, ಮಕ್ಕಳ ಕೈಗೆ ಕೊಡುವಂಥ ಕಾರ್ಯಕ್ರಮ ನಿಮ್ಮ ಶಾಲೆಯಲ್ಲೂ ಮಾಡಿ. ದಯವಿಟ್ಟು ನಿಮ್ಮ ಶಾಲೆಯಲ್ಲೂ ನೀವೇ ನಿಮ್ಮ ನೇತೃತ್ವದಲ್ಲಿ ಪ್ರತಿ ಶಾಲೆಯಲ್ಲೂ ಮಾಡಿ,
ಕ್ಲಿನಿಕ್ಕಿಗೆ ಅಧಿಕಾರಿಗಳು
ಆ ಒಳ್ಳೇದಾಗುತ್ತೆ. ಮುಂದೆಯೂ ಕೂಡ ರಾಘಣ್ಣ ಏನಾರು ಇನ್ನೊಂದಷ್ಟು ತಂದು ಕೊಡ್ಲಿ. ಅವ್ರು ತಮಾಷೆಗೆ ಹೇಳಿದ್ರು ನಿಮಗೂ ಏನಾದ್ರು ತಂದು ಕೊಡ್ಬೇಕು ಅಂತ ಹೇಳಿ.
ಕ್ಲಿನಿಕ್ಕಿಗೆ
ಆ ತಂದು ಕೊಡೋಕೆ ಸಾಧ್ಯ ಆದ್ರೆ ಖಂಡಿತ ಮಾಡಿ. ಅವಾಗ ನಿಮಗೆಲ್ಲ ಕೊಡುವಾಗ ನನ್ನ ಮುಖ್ಯಮಂತ್ರಿ ಈ ಶಾಸಕ ಅಂತ ನನ್ನೇನು ಬಿಡೋದಿಲ್ಲ ನೀವು, ನಮ್ಮ ಆಸಾದಿನೂ ಬಿಡೋದಿಲ್ಲ, ನಮಗೂ ಸಿಗ್ತದೆ ಅಂತ ಹೇಳಿ ದೇವರು ಒಳ್ಳೇದು ಮಾಡಲಿ, ಎಲ್ಲ ಮಕ್ಕಳ ಭವಿಷ್ಯ ಉಜ್ವಲ ಆಗಲಿ ಅಂತ ಹೇಳಿ ಶುಭ ಹಾರೈಸಿ, ರಾಘಣ್ಣಗೆ ಇನ್ನೂ ಶಕ್ತಿ ತುಂಬಲಿ ದೇವರು ಅಂತೇಳಿ ಹಾರೈಸಿ ನನ್ನ ಮಾತು.
ಕ್ಲಿನಿಕ್ಕಿಗೆ.